ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ. ಗೆಳೆಯರೇ, ಇಂದು jyothishya ವಿಚಾರದಲ್ಲಿ ನಿಮ್ಗೆ ಮಾಂದಿ ಗ್ರಹದ ಸಂಪೂರ್ಣ ವಿಚಾರ ತಿಳಿಸ್ಕೊಡ್ತಕ್ಕಂಥದ್ದು ಪ್ರೇತ ಬಾಧೆ ಅಂತ ಕರಿತೀವಿ ನಾವು. ಜ್ಯೋ- jyothishya ಶಾಸ್ತ್ರದ ಪ್ರಕಾರ ಈ ಒಂದು ವಿಚಾರಕ್ಕೆ, ಮಾಂದಿ ವಿಚಾರಕ್ಕೆ ಪ್ರೇತ ಬಾಧೆ ಅಥವಾ ಪ್ರೇತ ಶಾಪ ಅಂತ ಕರಿತೀವಿ. ಸೊ ಇದು ಜಾತಕದಲ್ಲಿ ನಮ್ಗೆ ಯಾವ ಭಾವಗಳಲ್ಲಿ ಅಥವಾ ಯಾವ ಒಂದು ಪೊಸಿಷನ್ ಅಲ್ಲಿ ಇದ್ದಾಗ ಏನೇನ್ ಕಾಟ ಕೊಡುತ್ತೆ, ಈ ಪ್ರೇತ ಬಾಧೆ ಅಂತಕ್ಕಂಥದ್ದು ಯಾರಿಗೆ ಹಿಂಸೆ ಆಗುತ್ತೆ, ಯಾವ ವಿಚಾರಗಳಿಗೆ ತೊಂದರೆ ಕೊಡುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ನಿಮ್ಮ ಜಾತಕದಲ್ಲಿ ಮಾಂದಿ ಗ್ರಹ ಎಷ್ಟನೇ ಮನೆಯಲ್ಲಿದೆ ಮತ್ತು ಯಾವ ಗ್ರಹದ ಜೊತೆ ಇದೆ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಗೆ ರಿಪ್ಲೈ ಮಾಡೋಕ್ಕಾದ ಪ್ರಯತ್ನ ಮಾಡ್ತೀನಿ ನಾನು. ನೋಡಿ, ಮೊದಲನೇದಾಗಿ ಮಾಂದಿಯರ ವಿಚಾರ ಬಂದು ಇದೊಂದು ಆ ಉಪಗ್ರಹ ಅಂತ ಕರಿತೀವಿ. ಹಾಗಾಗಿ ಈ ಮಾಂದಿ ಅಂತಕ್ಕಂಥದ್ದು ಶನಿಯ ಮಗ, ಶನಿ ಗ್ರಹದ ಮಗ ಅಂತಲೂ ಕರೀತಾರೆ. ಕೆಲವೊಂದು ಶಾಸ್ತ್ರಗಳ ಪ್ರಕಾರ ಗುಳಿಕ ಅಂತಲೂ ಕರೀತಾರೆ ಇದಕ್ಕೆ. ಮಾಂದಿ ಅಂತಕ್ಕಂಥದ್ದು ಇದು ಪಾಪಗ್ರಹದ ಒಂದು ಲಿಸ್ಟ್ ಅಲ್ಲಿ ಬರ್ತದೆ. ಪಾಪ ವಿಚಾರಗಳು ಅಂದ್ರೆ ನಮ್ಗೆ ಯಾವ ರೀತಿ ಪ್ರೇತಾತ್ಮದ ವಿಚಾರ ಇರ್ಬೋದು, ಯಾವ್ದಾದ್ರೂ ಒಂದು ಪ್ರೇತ ಬಾಧೆ ಇದ್ರೆ ಅಥವಾ ಮುಕ್ತಿ ಹೊಂದದೇ ಇರತಕ್ಕಂತ ಅನಾಥ ಆತ್ಮಗಳು ರೂಪದಲ್ಲಿ ನಮ್ಮನ್ನ ಕಾಟ ಕೊಡ್ತಕ್ಕಂಥ ಒಂದು ವಿಚಾರನ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮಾಂದಿ ವಿಚಾರದಿಂದ. ಸೊ ಈ ಮಾಂದಿ ಅಂತಕ್ಕಂಥದ್ದು ತುಂಬಾ ತೀವ್ರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಲಗ್ನದಲ್ಲಿದ್ದ ಲಗ್ನದಲ್ಲಿದ್ದಾಗ ಹಾಗೂ ಎರಡನೇ ಮನೆಯಲ್ಲಿದ್ದಾಗ. ಯಾರ ಜಾತಕದಲ್ಲಿ ಲಗ್ನದಲ್ಲೇ ಮಾಂದಿ ಇದ್ದು ಅಥವಾ ಎರಡನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಅಥವಾ ಏಳನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಅಥವಾ ಎಂಟನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ತುಂಬಾ ದೋಷಕಾರಿ ಆಗ್ತದೆ. ಬೇರೆ ಎಲ್ಲೇ ಇದ್ರೂ ನಿಮ್ಗೆ ಅಷ್ಟೊಂದು ಏನು ಕೆಟ್ಟ ಫಲ ಇರೋದಿಲ್ಲ. ಆದರೆ ಈ ಲಗ್ನದಲ್ಲೇ ಮಾಂದಿ ಬಂದಾಗ ಎರಡು ಮೂರು ರೀತಿ ವಿಚಾರದಲ್ಲಿ ನಿಮ್ಗೆ ತೊಂದರೆ ಕೊಡುತ್ತೆ. ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಅಸ್ತವ್ಯಸ್ತತೆ, ತುಂಬಾ ಶೀಘ್ರವಾಗಿ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಆ ತುಂಬಾ ಒಂಥರ ವಿರುದ್ಧವಾಗಿ ಅಬ್ನಾರ್ಮಲ್, ಎಲ್ಲಾರು ಒಂದು ರೀತಿ ಇವರೇ ಒಂದು ರೀತಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದು, ತುಂಬಾ ಕೋಪಿಷ್ಠರಾಗ್ತಕ್ಕಂಥದ್ದು, ಹೊಡೆಯೋದು ಬಡಿಯೋದು ಮಾಡೋ ಒಂದು ಕೆಟ್ಟ ಆಕ್ಟಿವಿಟಿ ಇಟ್ಕೊಳ್ತಕ್ಕಂಥದ್ದು, ಹಾಗೂ ಮದುವೆ ಆದ್ಮೇಲೆ ಹೆಂಡತಿಯ ಅನ್ಯೋನ್ಯತೆಯಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ತುಂಬಾ ಜಗಳಗಳು ಏರುಪೇರಾಗ್ತಕ್ಕಂಥದ್ದು, ದಾಂಪತ್ಯ ಜೀವನ ನಿಲ್ಲೋದೇ ಇಲ್ಲ, ಆ ರೀತಿ ಒಂದು ಹಿಂಸೆ ಕೊಡ್ತಕ್ಕಂಥ ಚಾನ್ಸಸ್ ತುಂಬಾ ಜಾಸ್ತಿನೇ ಇರುತ್ತೆ. ಕೆಲವರಿಗೆ ಲಗ್ನದಲ್ಲೇ ಇದ್ರು ಅದಷ್ಟೊಂದು ಕೆಟ್ಟ ಫಲ ಕೊಡೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಗುರು ಗುರುಬಲ ಅಥವಾ ಲಗ್ನಾಧಿಪತಿ ಬಲ, ಷಡ್ ಬಲ ಅಂತೆಲ್ಲ ಕರೀತೀವಿ. ಆ ತರಗಳ ಗ್ರಹಗಳ ಪೊಸಿಷನ್ ಇದ್ದಾಗ ಅದು ಸ್ವಲ್ಪ ಕಾಪಾಡುತ್ತೆ, ಹಾಗಾಗಿ ಅದು ಕೆಲಸ ಮಾಡೋದಿಲ್ಲ. ಆದ್ರೆ ಯಾರಿಗೆ ಲಗ್ನಾಧಿಪತಿ ಬಲ ಕಡಿಮೆ ಇರುತ್ತೆ, ಗುರುವಿನ ಬಲ ಕಡಿಮೆ ಇರುತ್ತೆ, ಗ್ರಹಗಳ ಷಡ್ಬಲ, ನಕ್ಷತ್ರ ದೋಷ ಎಲ್ಲ ಜಾಸ್ತಿ ಇರುತ್ತೋ ಅವರಿಗೆ ಸ್ವಲ್ಪ ಈ ಮಾಂದ್ಯ ಲಗ್ನದಲ್ಲಿ ಇದ್ರೆ ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಹುಚ್ಚುಚ್ಚಾಗಿ ಆಡ್ತಕ್ಕಂಥದ್ದು, ಬೇಗನೆ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಜನರನ್ನ ಹೊಡೆಯಾಗ ಹೋಗ್ತಕ್ಕಂಥದ್ದು ಅಥವಾ ಜಗಳ ಮಾಡ್ಕೊಳ್ತಕ್ಕಂಥದ್ದು, ತುಂಬಾ ಹಠ ಮಾಡ್ತಕ್ಕಂಥ ಸ್ವಭಾವ ಜಾಸ್ತಿ ಇರುತ್ತೆ. ಅದರಲ್ಲೂ ಏನಾದ್ರೂ ಜೊತೆಲೆ ಮಾಂದ್ಯ ಜೊತೆ ಲಗ್ನದಲ್ಲಿ ಕುಜ ಅಥವಾ ರವಿ ಬಂದಾಗ ತುಂಬಾ ಉಷ್ಣ ಪ್ರಕೋಪದಿಂದ ಆ ದೇಹದ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಕಾಮೋದ್ರೇಕ ಜಾಸ್ತಿ ಆಗ್ತಕ್ಕಂಥದ್ದು, ಆ ಏನು ಮಾಡ್ಬೇಕನ್ನೋ ತೋಚದೆ ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥ ಕೆಟ್ಟ ಪರಿಸ್ಥಿತಿನೂ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಇದೊಂದು ನೋಡ್ಕೋಬೇಕಾಗ್ತದೆ. ಯಾರ ಜಾತಕದಲ್ಲಿ ಲಗ್ನದಲ್ಲೇ ಮಾಂದ್ಯ ಜೊತೆ ಕುಜ ಇದ್ದಾಗ, ಶನಿ ಇದ್ದಾಗ, ರವಿ ಇದ್ದಾಗ ತುಂಬಾ ಉಗ್ರ ರೂಪದ ಇರ್ತಕ್ಕಂಥದ್ದು, ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಕ್ಕಂಥ ಪರಿಸ್ಥಿತಿ ಜಾಸ್ತಿ ಇರ್ತದೆ. ಅದು ನಕ್ಷತ್ರಾಧಿಪತಿ ಲಗ್ನಾಧಿಪತಿ ವೀಕ್ ಆಗಿದ್ದಾಗ ಅದು ಹೆಚ್ಚು ಫಲ, ಕೆಟ್ಟ ಫಲ ಉಂಟಾಗ್ತದೆ. ಇನ್ನು ಅದೇ ರೀತಿ ಮಾಂದಿ ಜಾತಕದಲ್ಲಿ ಎರಡನೇ ಭಾವದಲ್ಲಿದ್ದು ಜೊತೆಲೆ ಯಾರಾದ್ರೂ ರಾಹು ಅಥವಾ ರವಿ ಇದ್ದಾಗ ಏನಾಗ್ತದೆ, ಇದು ಎರಡನೇ ಭಾವದ ಕುಟುಂಬ ಕಲಹಗಳು, ತಂದೆಯ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು, ತುಂಬಾ ಧನ ವ್ಯಯ, ದುಡ್ಡಿನ ವೇಸ್ಟ್ ಆಗ್ತಕ್ಕಂಥದ್ದು, ದುಡ್ಡಿನ ಕೊರತೆ ಉಂಟಾಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಮುಖಕ್ಕೆ ಗಾಯ ಆಗ್ತಕ್ಕಂಥದ್ದು, ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಉಂಟಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೂ ಶಿಕ್ಷಣ, ಬಾಲ್ಯ ಶಿಕ್ಷಣ ತುಂಬಾ ಕಷ್ಟಕರವಾಗಿರುತ್ತೆ. ಸ್ಕೂಲ್ ಶಾಲಾಕರ ಸ್ಕೂಲ್ಗೆ ಹೋಗೋದಕ್ಕೆ ಹಠ ಮಾಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಇನ್ನು ಮಾಂದಿ ಜೊತೆ ರವಿ ಏನಾದ್ರು ಅಷ್ಟಮದಲ್ಲಿದ್ದಾಗ ತಂದೆಗೆ ಆರೋಗ್ಯ ಸಮಸ್ಯೆ ಕೈ ಕೊಡ್ತಕ್ಕಂಥದ್ದು, ಇವ್ರಿಗೆ ವಾಹನಗಳ ಸಂಚಾರದ ವಿಚಾರದಲ್ಲಿ ಗಾಡಿಗಳ ಬೀಳ್ತಕ್ಕಂಥದ್ದಿರಬಹುದು, ಸಿಸರಿನ್ ಆಗ್ತಕ್ಕಂಥದ್ದಿರಬಹುದು, ಅಥವಾ ತಂದೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕೈ ಕೊಡೋದಿರ್ಬೋದು, ಆಕ್ಸಿಡೆಂಟ್ ಆಗೋದಿರಬಹುದು, ಕಾಲ್ ಫ್ರಾಕ್ಚರ್ ಆಗ್ತಕ್ಕಂಥದ್ದು, ಬೋನ್ಸ್ ಮೂಳೆಗೆ ಸಂಬಂಧಪಟ್ಟಿದ್ದ ಕಾಯಿಲೆ ಬರ್ತಕ್ಕಂಥದ್ದು, ಈ ತರ ಕೆಟ್ಟ ವಿಚಾರಗಳಿಗೆ ಈ ಕುಜ ರವಿ ಮಾಂದಿ ಕಾಂಬಿನೇಷನ್ ಎಂಟನೇ ಮನೆಯಲ್ಲಿ ತುಂಬಾ ಕಾಟ ಕೊಡುತ್ತೆ. ಕೆಲವ್ರಿಗಂತೂ ಆಪಾದನೆಗಳು, ಪೊಲೀಸ್ ಕೇಸ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ನಂತರ ಈ ಮಾಂದಿ ಏನಾದ್ರೂ ಏಳನೇ ಮನೆ ಏಳನೇ ಭಾವಕ್ಕೆ ಬಂದಾಗ ಜೊತೆಲೆ ಏನಾದ್ರು ಮಾಂದಿ ಒಂದೇ ಇದ್ರೆ ದಾಂಪತ್ಯ ದೋಷ ಬರ್ತಕ್ಕಂಥದ್ದು ಒಂದ್ ರೀತಿ ಆದ್ರೆ, ಜೊತೆಲೆ ಏನಾದ್ರು ರಾಹು ಅಥವಾ ರವಿ ಬಂದಾಗ ಇದು ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೂ ತೊಂದರೆ ಕೊಡುತ್ತೆ, ಬಿಸ್ನೆಸ್ ವಿಚಾರದಲ್ಲಿ ಹಿಂಸೆ ಕೊಡುತ್ತೆ, ಡೈವರ್ಸ್, ಗಂಡ ಹೆಂಡತಿ ವಿಚಾರದಲ್ಲಿ ಡೈವರ್ಸ್ ಆಗೋ ಜಾ ಚಾನ್ಸಸ್ ಜಾಸ್ತಿ ಇರ್ತದೆ. ಹೊಡೆಯೋದು, ಗಂಡನ ಜೊತೆ ಹೊಡೆದಾಟ ಬಡದಾಟ ಆಗೋದು, ಹೆಂಡತಿ ಗಂಡ ಹೊಡೆಯೋದು, ಇಲ್ಲ ಗಂಡ ಹೇ ಹೆಂಡತಿ ಗಂಡನ ಮೇಲೆ ಅಟ್ಯಾಕ್ ಮಾಡಿಸ್ತಕ್ಕಂಥದ್ದು ಇರಬಹುದು, ಇಲ್ಲ ಡೈವರ್ಸ್ ಆಗ್ತಕ್ಕಂಥದ್ದು, ಪ್ರೀತಿ ವಿಶ್ವಾಸದಿಂದ ಇರೋಕ್ಕಾಗೋದೇ ಇಲ್ಲ, ಆ ರೀತಿ ಒಂದು ಹಿಂಸೆ ಕೊಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅಂದ್ರೆ ಒಂಬತ್ತನೇ ಮನೇಲಿ ಗುರು ಇರ್ತಕ್ಕಂಥದ್ದು, ಪಂಚಮದಲ್ಲಿ ಗುರು ಇರ್ತಕ್ಕಂಥದ್ದು, ಲಗ್ನದಲ್ಲೇ ಗುರು ಇರ್ತಕ್ಕಂಥದ್ದು ಈ ಮಾಂದಿ ದೋಷನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡೋಕೆ ಅನುಕೂಲ ಆಗ್ತದೆ. ನೋಡಿ, ಉದಾಹರಣೆಗೆ ನಾನು ಇಲ್ಲಿ ಸಿಂಹ ಲಗ್ನ ತಗೊಂಡಿದ್ದೀನಿ. ಸಿಂಹ ಲಗ್ನಕ್ಕೆ ಪಂಚಮದಲ್ಲಿ ಗುರು ಇದ್ದಾಗ ಸ್ವಲ್ಪ ದಿಗ್ಬಲ ಬರುತ್ತೆ, ಪೂರ್ವ ಪುಣ್ಯ ಸ್ಥಾನ ಸ್ಟ್ರಾಂಗ್ ಆಗಿರೋದ್ರಿಂದ ಸ್ವಲ್ಪ ಮಾಂದಿ ದೋಷನ ಕಡಿಮೆ ಮಾಡಿಕೊಡುತ್ತೆ. ಅಥವಾ ಆ ಮಾಂದಿ ಕುಜ ರವಿ ಇರ್ತಕ್ಕಂಥ ಮನೆಗೆ ಗುರುವಿನ ದೃಷ್ಟಿ ಬಿದ್ದಾಗ ಆ ದೋಷ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದರೂ ಸ್ವಲ್ಪ ಅನುಕೂಲ ಆಗ್ತದೆ.
ನಕ್ಷತ್ರಾಧಿಪತಿ ಲಗ್ನಾಧಿಪತಿ ಜಾತಕದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾಗಲೂ ಸಹ ಖಂಡಿತವಾಗ್ಲೂ ಆ ಮಾಂದಿ ದೋಷದಿಂದ ಪಾರಾಗಬಹುದು. ಸೊ ಇದೊಂದು ಲಗ್ನದಲ್ಲಿ ಸಪ್ತಮದಲ್ಲಂತೂ ದಾಂಪತ್ಯ ಜೀವನಕ್ಕೆ ಮತ್ತೆ ಆರೋಗ್ಯದ ವಿಚಾರ ತುಂಬಾ ಹಿಂಸೆ ಕೊಡುತ್ತೆ. ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು, ಲಗ್ನದಲ್ಲೇ ಕುಜ ಇರ್ತಕ್ಕಂಥದ್ದು, ಲಗ್ನದಲ್ಲೇ ರವಿ ಇರ್ತಕ್ಕಂಥದ್ದು, ಅಥವಾ ಸಪ್ತಮದಲ್ಲಿ ರವಿ ಇರ್ತಕ್ಕಂಥದ್ದು, ಸಪ್ತಮದಲ್ಲಿ ಮಾಂದಿ ಕುಜ ಇರ್ತಕ್ಕಂಥದ್ದು, ರಾಹು ಇರ್ತಕ್ಕಂಥದ್ದು ದಾಂಪತ್ಯ ಜೀವನಕ್ಕೆ ತುಂಬಾ ತೊಂದರೆ, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ತುಂಬಾ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ವಿಪರೀತವಾದ ಕೋಪ ಬರ್ತಕ್ಕಂಥದ್ದು, ಲ್ಯಾಂಡ್ ಲಿಟಿಗೇಷನ್ ಆಗ್ತಕ್ಕಂಥದ್ದು ಇರಬಹುದು, ದುಡ್ಡಿನ ವಿಚಾರದಲ್ಲಿ ಅಥವಾ ಬಿಸ್ನೆಸ್ ವಿಚಾರದಲ್ಲಿ ಏರುಪೇರುಗಳಾಗ್ತಕ್ಕಂಥದ್ದು, ಅದು ತುಂಬಾ ಹಿಂಸೆ ಕೊಡುತ್ತೆ. ಇನ್ನ ಎಂಟನೇ ಮನೆ ರವಿ ಬಂದು ತುಂಬಾ ದೋಷಕಾರಿ. ಎಂಟನೇ ಮನೆಯಲ್ಲಿ ರವಿ ಕುಜ ಮಾಂದಿ ಬರ್ತಕ್ಕಂಥದ್ದು ತಂದೆ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ, ಲ್ಯಾಂಡ್ ಲಿಟಿಗೇಷನ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಜಗಳಗಳಾಗ್ತಕ್ಕಂಥದ್ದು, ದಾಯಾದಿಗಳಿಗೆ ಕಲಹ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರ ನಡುವೆ ಕಲಹ ಆಗ್ತಕ್ಕಂಥದ್ದು, ಬೋನ್ ಫ್ರಾಕ್ಚರ್ ಆಗ್ತಕ್ಕಂಥದ್ದು, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಆಪರೇಷನ್ ಆಗ್ತಕ್ಕಂಥದ್ದು, ಈ ವಿಚಾರಗಳಲ್ಲೂ ಸ್ವಲ್ಪ ತುಂಬಾನೇ ಹಿಂಸೆ ಕೊಡುತ್ತೆ ಕುಜ ರವಿ ಮಾಂದಿ ಕಾಂಬಿನೇಷನ್. ಈ ಎಂಟನೇ ಮನೆ ಕುಜ ರವಿ ಮಾಂದಿ ಕಾಂಬಿನೇಷನ್ ಜಾತ ಯಾರ ಜಾತಕದಲ್ಲಿ ಇದೆಯೋ ದಯವಿಟ್ಟು ಅವರು ಮಹಾಮೃತ್ಯುಂಜಯ ಹೋಮ, ಮಹಾರುದ್ರಾಭಿಷೇಕ ಪೂಜೆ, ಸೂರ್ಯ ಸೂರ್ಯ ನಮಸ್ಕಾರ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಪ್ರೇತ ಬಾಧೆ, ಪ್ರೇತ ಶಾಂತಿ ಇವುಗಳನ್ನು ಹೆಚ್ಚಾಗಿ ಮಾಡ್ಕೋಬೇಕಾಗ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಾಂದಿಯ ಒಂದು ದೋಷ ನಿವಾರಣೆಗೆ ಏನ್ ಮಾಡ್ಬೇಕು? ಪ್ರೇತ ಬಾಧೆ ಇದು ಏನಂದ್ರೆ ಸಾಮಾನ್ಯವಾಗಿ ಮಾಂದಿ ಅಂತಕ್ಕಂಥದ್ದು ಒಂದು ಪ್ರೇತದ ವಿಚಾರ ನೋಡೋದ್ರಿಂದ ನಾವು ಅವರಿಗೆ ದೈಹಿಕವಾಗಿ ದೇಹದಲ್ಲಿ ಯಾವುದೋ ಒಂದು ಕೆಟ್ಟ ಗಾಳಿ ಅಥವಾ ಕೆಟ್ಟ ಒಂದು ಪ್ರೇತ ಒಳಗಡೆ ಸೇರ್ಕೊಂಡು ತುಂಬಾ ಹಿಂಸೆ ಕೊಡ್ತಕ್ಕಂಥ ಒಂದು ಭಾವನೆ ಅದು, ಗ್ರಹದ ಚೇಷ್ಟೆ ಅದು. ಆ ಗ್ರಹದ ಚೇಷ್ಟೆ, ಆ ಗುಣಲಕ್ಷಣ ಆ ರೀತಿ ಇರುತ್ತೆ. ದೇಹದ ಒಳಗಡೆ ಅಥವಾ ಮಾನಸಿಕವಾಗಿ ನಮ್ಗೆ ಬೇಡವಾದ್ದನ್ನ ಮಾಡಿಸ್ತಕ್ಕಂಥ ಕೆಟ್ಟ ಕರ್ಮಗಳನ್ನ ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಅದನ್ನ ನಮ್ಮನ್ನ ಕರ್ಕೊಂಡು ಹೋಗ್ತದೆ. ಅದಕ್ಕೆ ಅದಕ್ಕೆ ಬೇಕಾದಂತ ಒಂದು ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದ್ರಿಂದ ಮಾಂದಿ ಶಾಂತಿ ಅಥವಾ ಪ್ರೇತ ಬಾಧೆ, ಪ್ರೇತ ನಿವಾರಣಾ ಶಾಂತಿ, ಪ್ರೇತಿ ನಾರಾಯಣ ಬಲಿ, ತಿಲಹೋಮ ಈ ವಿಚಾರಗಳಿಗಾಗಿ ಈ ಒಂದು ಸಂಸ್ಕಾರಗಳನ್ನು ನಾವು ನದಿ ತೀರದಲ್ಲಿ, ಸಮುದ್ರ ತೀರದಲ್ಲಿ ಮಾಡೋದ್ರಿಂದ ಆ ಮಾಂದಿಯ ಒಂದು ಪ್ರೇತ ಬಾಧೆಯಿಂದ ಮುಕ್ತಿ ಹೊಂದಬಹುದು. ಕರ್ನಾಟಕದಲ್ಲೊಂದು ಗೋಕರ್ಣ, ಶ್ರೀರಂಗಪಟ್ಟಣ, ಸಮುದ್ರ ತೀರದಲ್ಲಿ ಇವುಗಳು ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ ಮಾಂದಿ ಶಾಂತಿ ಅಂತಾನೆ ಬರುತ್ತೆ, ಪ್ರೇತ ಬಾಧೆ ನಿವಾರಣೆ ಪೂಜೆ ಅಂತಾನೆ ಬರುತ್ತೆ, ನಾರಾಯಣ ಬಲಿ, ಪ್ರೇತ ಶಾಂತಿ, ಮಾಂದಿ ಶಾಂತಿ ಅಂತಾನೆ ಬರುತ್ತೆ. ಆ ಪೂಜೆಗಳನ್ನ ಈ ಜಾತಕದಲ್ಲಿ ಈ ರೀತಿ ದೋಷ ಇರ್ತಕ್ಕಂಥವ್ರು ಅತಿ ಬೇಗನೆ ಮಾಡ್ಕೊಳ್ಳೋದ್ರಿಂದ ಆ ಒಂದು ಕೆಟ್ಟ ದೋಷದಿಂದ ಪಾರಾಗಬಹುದು. ಸೊ ಹಾಗಾಗಿ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಈ ರೀತಿ ಲಗ್ನದಲ್ಲೇ ಕುಜ ರಾಹು ಮಾಂದಿ ಇರ್ತಕ್ಕಂಥದ್ದು ಅಥವಾ ಲಗ್ನಾಧಿಪತಿ ಲಗ್ನಾಧಿಪತಿ ಜೊತೆಲೇದು ಆ ತರ ಹಿಂಸೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಎರಡನೇ ಮನೆ, ಐದನೇ ಮನೆ, ಮೂರನೇ ಮನೆ ಎಲ್ಲೇ ಇರ್ಲಿ, ಲಗ್ನಾಧಿಪತಿ ಒಂದರಿಂದ ಹನ್ನೆರಡರಲ್ಲಿ ಎಲ್ಲೇ ಇದ್ದು ಲಗ್ನಾಧಿಪತಿಯ ಜೊತೆ ಮಾಂದಿ ಇದ್ರು ಸಹ ಇದೇ ತರ ದೋಷ ಬರುತ್ತೆ. ಲಗ್ನಾಧಿಪತಿ ಜೊತೆ ಬರಬಾರ್ದು. ಸೊ ಒಂದು ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಎಷ್ಟನೇ ಮನೆಯಲ್ಲಿ ಮಾಂದಿ ಇದೆ, ಯಾವ ಗ್ರಹದ ಜೊತೆ ಇದೆ ಅಂತ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.